ತಯಾರಾಗಿಲ್ಲ ಅವಾಗ. ಯಾಕಂದ್ರೆ ಹದಿನೈದು ಕಾಗವಾಡದಾಗ ಬಂದು ಮಾಡುವುದೇನ, ಇಲ್ಲಿ ಏನೂ ಸಿಗಂಗಿಲ್ಲ ಅಂತಿದ್ರು. ಆದ್ರೆ ಇವಾಗ ಮಾತ್ರ ನೋಡಿದ್ರ ಎಲ್ಲ ಪರಿಸ್ಥಿತಿ ಎಲ್ಲ ಹದಗೆಟ್ಟು ಹೋಗೈತಿ. ಅಲ್ಲಿ ನಮ್ಮಲ್ಲಿ ಆ ಬರಗಾಲ ಭಾಗದಲ್ಲಿ ಇವಾಗ ನೋಡ್ಲತ್ತೀವಿ, ಕೆಲವು ಐದಾರು ತಿಂಗಳಲ್ಲಿ ಏಳೆಂಟು ಕೊಲೆ ಆಗಿಬಿಟ್ಟು ಈ ರಾಜಕಾರಣ ತಿಂಡಿಯಲ್ಲಿ ಎಲ್ಲ. ಅಂದ್ರೆ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾವುದೂ ಅಭಿವೃದ್ಧಿ ಕೆಲಸ ಇಲ್ಲ. ಒಂದು ರೂಪಾಯಿ ಕೂಡ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಲುವಾಗಿ ಯಾರು ತಂದಿಲ್ಲ ಇನ್ನು. ನಾವೇನು ಒಂದು ಸುಮಾರು ಎರಡೂವರೆ ಮೂರು ಸಾವಿರ ಕೋಟಿ ರೂಪಾಯಿ ತಂದು ಇಲ್ಲಿ ಏನ್ ಕೆಲಸ ಮಾಡಿದೀವಿ. ಮತ್ತು ಹೋಗು ಮುಂಚೆ ಸುಮಾರು ಒಂದು ಸಾವಿರ ಕೋಟಿ ಕೆಲಸದ ನಾವು ಟೆಂಡರ್ ತೆಗೆದು ಎಲ್ಲ ಚಾಲನೆ ಕೊಡಕ್ ಕೊಟ್ಟಿದ್ವಿ. ಆದ್ರೆ ಅವೆಲ್ಲ ಕೆಲಸ ಅಲ್ಲೇ ಬಿದ್ದವು, ಏನೂ ಕೆಲಸ ಆಗ್ಲಕ್ ತಯಾರಿಲ್ಲ. ಬರೀ ರಾಜಕಾರಣ ನಡೆದಿದ್ದು. ಒಂದು ಮೊನ್ನೆ ಇಪ್ಪತ್ತ್ ಮೂರು ಕ್ಯಾನ್ ನಾವು ಈ ಸೋತೀವಿ ಮತ್ತು ಮನ್ಯಾಗ ಹೋಗಿ ಬಿಟ್ಟಿದೀವಿ. ಅದು ಅದೇ ಸ್ಥಿತಿಯಲ್ಲಿ ಇನ್ನೂ ಕೂಡ ಐತಿ. ಅದರಲ್ಲಿ ಏನೇನು ಮಾಡಿಲ್ಲ. ನಾವು ಅಗ್ದಿ ಅದು ಪ್ರಾರಂಭ ಮಾಡುವ ಹಂತದಲ್ಲಿ ತಂದಿದ್ದಿತ್ತು. ಅದು ಒಂದ್ ಕೆಲವೊಂದು ನಾಲ್ಕೈದು ಎಂಟು ದಿವಸದಲ್ಲಿ ಆಗುದಿತ್ತು ಪ್ರಾರಂಭ ಅದು. ಆದ್ರ ಆ ಅದು ಏನ್ ಬಿದ್ದೈತಿ ಅಲ್ಲೇ ಬಿದ್ದೈತಿ. ಜನ ಅದ್ರ ಕಡೆ ಕಡೆ ನೋಡ್ಲಾಕತ್ತರು, ಕೆಲಸ ಮಾಡ್ಲಾಕ ಯಾರು ತಯಾರಿಲ್ಲ. ಬರೀ ಎಲ್ಲಾ ಕಡೆ ನಮ್ಮಲ್ಲಿ ಬರೀ ರಾಜಕಾರಣ ರಾಜಕಾರಣ ನಡೆದೈತಿ.
ನಿನ್ನೆ ಶಿರಗುಪ್ಪ ನನ್ನ ಬಗ್ಗೆ ಮಾತಾಡಿದ್ರೆ, ನೀ ನನ್ನ ಉಸಾಬರಿಗೆ ಬಂದಂದ್ರ ನಿನ್ನ ಅರ್ವಿ ಬಿಚ್ಚತೇನು, ನಿನ್ನ ಬಿಡಲ್ಲ, ನನ್ನ ತಂಟೆಗೆ ಬರಾಕ್ ಹೋಗಬೇಡ. ನನ್ನ ತಂಟೆಗೆ ಬಂದಂದ್ರ ನಿನ್ನ ಬದಲಿ ಮಾಡಿ ಮಂದಿಗೆ ಮಾಡಿಸ್ತೇನು. ಸುಮ್ಮನೆ ನಿನ್ನ ಅವ್ರ ಬಗ್ಗೆ ಎಂದು ಮಾತಾಡಲಿಲ್ಲ ನಾ ವರ್ಷದಾಗ. ಈ ವೇದಿಕೆಲೂ ಅಲ್ಲ ಮಾತಾಡೋದು. ಯಾವ ಹೋಗಿ ಅಲ್ಲಿ ಅಲ್ಲಾಕದಾರೋ ಯಾವ ಮತ್ತೆ ನಿಮಗೆ ಎದುರು ಸಿದ್ಧ ಮಾಡಿ ತೋರಿಸಿದ್ರಂದ್ರ ಇವತ್ತು ರಾತ್ರಿ ರಾಜೀನಾಮೆ ಕೊಡ್ತೇನೆ, ನಾನು ಬೇಡ ಹತ್ತು ಮದುವೆ ಆಗೋಗ್ಬಿಡುದಿಲ್ಲ. ಇವತ್ತು ಅವ್ರು ಹೇಳಿ ಅವ್ರಿಗೆ ಇದನ್ನ ಹೋಗಿ ಕೂಡ್ಲೆ ಅವ್ರಿಗೆ ಅವ್ರಿಗೆ ಮುಡ್ಸ್ರೆ ಹೆಂಗ್ ಮುಡ್ಸ್ತಾರೆ ನೀವು? ಬಾಳ ನೀ ಪತಿವ್ರತ, ಬಾಳ ನೀ ಹರಿ ಹರಿಶ್ಚಂದ್ರ ಮೊಮ್ಮಗಲ್ಲ. ಕಾಟ ಯಾರು ಹೊಡಿತಿದ್ರು? ತೂಕದಲ್ಲಿ ವ್ಯತ್ಯಾಸ ಯಾರು ಮಾಡಿದ್ರು? ಕಾಮಗಾರ ಒಂದು ದಿವಸ ಪಗಾರ ತಗೊಂಡು ಬರ್ತಡೇ ಯಾರು ಮಾಡ್ಕೊಂಡಿದ್ರು? ಏ ಸ್ವಾಮಿ, ಒಂದು ದಿವಸದಲ್ಲಿ ನನ್ನ ಬರ್ತಡೇ ಮಾಡ್ಕೊಂಡೆ ನನ್ನ ಊರಾಗ ಬರ್ತಡೇ ದಿವಸ.